Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ರಾಜ್ಯದಲ್ಲಿ ಎಂದೆಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬರುತ್ತೋ ಅಂದಂದು ಜನಸಾಮಾನ್ಯರ ಜನಕ್ಕೋಸ್ಕರ ಕಾರ್ಯಕ್ರಮಗಳನ್ನ ಇಂದಿರಾ ಗಾಂಧಿ, ದೇವರಾಜ ಅರಸು ಕಾಲದಿಂದ ಕೊಟ್ಟಿದ್ದೇವೆ. ಯಾವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವತ್ತು ಜನರ ಕಾರ್ಯಕ್ರಮ ಮಾಡಿದ್ದೇವೆ. ಉದಾಹರಣೆಗೆ ಅವತ್ತು ಕೊಟ್ಟಂತ ಉಳುವವನಿಗೆ ಭೂಮಿ, ನ್ಯಾಯಮಂಟೆ ಇಡೀ ಭಾರತದಲ್ಲೇ ಯಾವುದೇ ರಾಜ್ಯದಲ್ಲಾಗಿಲ್ಲ. ಕರ್ನಾಟಕದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಜಮೀನನ್ನು ಹಂಚಿದಂತ ಕೀರ್ತಿ ದೇವರಾಜ ಅರಸರು, ಇಂದಿರಾ ಗಾಂಧಿ ಮತ್ತು ಕರ್ನಾಟಕ ಕಾಂಗ್ರೆಸ್ ತಲುಪುತ್ತೆ. ಅದೇ ಸಮಯದಲ್ಲಿ 20 ಅಂಶದ ಕಾರ್ಯಕ್ರಮದ ಅಡಿಯಲ್ಲಿ ಅವತ್ತು ಕೊಟ್ಟಂತ ಕಾರ್ಯಕ್ರಮಗಳು ರೋಟಿ ಕಪಡ ಮಕಾನ್ ಹಿಂದಿಲಿರ್ಬೋದು. ಅದರ ಪ್ರಕಾರ ಇವತ್ತಿನ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಇವತ್ತಿನ ಅನ್ನಭಾಗ್ಯ ಅವತ್ತಿನ PDS system ಅಲ್ಲೇ ಬಂತು. ಇಂಥ ಕಾರ್ಯಕ್ರಮ ಕೊಡೋ ಮೂಲಕ ಜನರ ಮನ ಗೆದ್ದಿದ್ದು ಕಾಂಗ್ರೆಸ್. ಒಬ್ಬೊಬ್ಬ ಮುಖ್ಯಮಂತ್ರಿಯೂ ಕೂಡ ಅವರ ಕೊಡುಗೆಯನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಮುಖ್ಯಮಂತ್ರಿಗಳು. ದೇವರಾಜ ಅರಸು ಆದ್ಮೇಲೆ ಗುಂಡೂರಾಯರು ಬಂದರು. ಆ ಸಮಯದಲ್ಲಿ ಸ್ಟೈಪಂಡರಿ ಗ್ರಾಜುಯೇಟ್ಸ್ ಅಂತ ಸಾವಿರಾರು ಜನ ಗ್ರಾಜುಯೇಟ್ಸ್ಗೆ ಸರ್ಕಾರಿ ನೌಕರಿ ಕೊಟ್ಟು ಅದನ್ನ ಯುವಜನರ ಆಶಾಭಾವನೆಯನ್ನು ತೀರಿಸಿದಂತ ಕೀರ್ತಿ ಗುಂಡೂರಾಯರು.
ಕರೆಂಟ್ ಕೊಟ್ಟರು.
ಹಾ?
ಕರೆಂಟ್ ಫ್ರೀ ಕೊಟ್ಟರು.
ಬರ್ತಾ ಇದೀನಲ್ಲ, ಅದು ಬಂಗಾರಪ್ಪಂದು. ಇನ್ನ ನಾನು ಎಲ್ಲಿದ್ದೀನಿ? ಆಮೇಲೆ ಇವ್ರು ಬಂದ್ರು ಮೊನ್ನೆ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವರು ಬಂದ್ಮೇಲೆ CET, ಇಡೀ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಇವತ್ತು ಇಂಜಿನಿಯರು, ಗ್ರಾಜುಯೇಟ್ಸ್ ಈ ರೀತಿ ಆಗೋದಕ್ಕೆ ಇಡೀ ಭಾರತದಲ್ಲೇ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಯುವಕರು ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇವತ್ತು ಇದ್ದಾರೆ. ಅದ್ರ ಜೊತೆಗೆ ಬಂಗಾರಪ್ಪನವರು 10 HP power ಅನ್ನ ಫ್ರೀಯಾಗಿ ಕೊಟ್ಟಂತ ಕೀರ್ತಿ ಇವತ್ತಿಗೂ 19,000 ಕೋಟಿ ತಿಂಗಳು ವರ್ಷಕ್ಕೆ ಅದಕ್ಕಾಗಿ ಕೊಡ್ತಾ ಇದ್ದೇವೆ ಇವತ್ತು. ಅದಾದ್ಮೇಲೆ ನಮ್ಮ ಎಸ್.ಎನ್. ಕೃಷ್ಣರವರು ಇವತ್ತೇನು ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮನೆಗಳಿರ್ಬೋದು, ಆಮೇಲೆ ಬೆಂಗಳೂರನ್ನ ಈ ಇದ್ರ ಸಿಟಿ, ನಮ್ಮ IT BT ಸಿಟಿಯಾಗಿ ಇವತ್ತು ಇಡೀ ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ಸ್ಥಾನಕ್ಕೆ ಕರ್ನಾಟಕ ಬರೋದಕ್ಕೆ, ಬೆಂಗಳೂರು ಬರೋದಕ್ಕೆ ಮಾನ್ಯ ಎಸ್.ಎಂ. ಕೃಷ್ಣ ಅವರ ಕಾರಣ. ಇನ್ನು ನಮ್ಮೆಲ್ಲರ ಹಿರಿಮೆ ಮಾನ್ಯ ಸಿದ್ದರಾಮಯ್ಯನವರು 165 ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಆ 165 ಭರವಸೆಯನ್ನು ತೀರಿಸಿದಂತ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಅವರನ್ನ ಕೊನೆಗೆ ಅನ್ನಭಾಗ್ಯ, ಶೂ ಭಾಗ್ಯ, ಶಾದಿ ಭಾಗ್ಯ, ರೈತರ ಸಾಲ ಭಾಗ್ಯ ಇವೆಲ್ಲ ಕೊಟ್ಟಿದ್ದನ್ನು ನೋಡಿ ಜನ ಭಾಗ್ಯಗಳ ರಾಜ ಅಂದ್ರು. ಇದು ಸಿದ್ದರಾಮಯ್ಯನವರ ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮಕ್ಕಳಿಗೆ ಹಾಲು ಕೊಟ್ಟಿದ್ದಿರ್ಬೋದು, ಅಂತ 165 ಕಾರ್ಯಕ್ರಮ ಮಾಡಿದ್ದು ಕೀರ್ತಿ ಸಿದ್ದರಾಮಯ್ಯನವರು. ಇಂದಿರಾ ಕ್ಯಾಂಟೀನ್ 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ಇವ ಯಾವ ರಾಜ್ಯದಲ್ಲೂ ಇಲ್ಲ. ಇಂಥವು ಮಾಡೋದ್ರ ಜೊತೆಗೆ ಬಿಜೆಪಿಯವ್ರು ಮಾಡಿರೋದೇನು, ಮೋದಿಯವರು ಅಧಿಕಾರಕ್ಕೆ ಬರುವಾಗ ಹೇಳಿದ್ರು, ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ 15 ಲಕ್ಷ ಅಕೌಂಟ್ ಹಾಕ್ತೀನಿ ಅಂತ. ಅದೇನೋ ಜನ್ಧನ್ ಜನ್ಧನ್ ಅಂತ ಅಕೌಂಟ್ ಓಪನ್ ಮಾಡಿಸಿ ಒಂದು ಕೂಡ ದುಡ್ಡು ಹಾಕಿಲ್ಲ. ಅದಾದ್ಮೇಲೆ ನೋಟ್ ಅಮಾನತ್ ಮಾಡಿದ್ರು, ಅದು ಕೂಡ ಜನರಲ್ಲಿರೋ ಇದೆಲ್ಲ ಹೋಯ್ತು. ಇಷ್ಟೆಲ್ಲ ಭರವಸೆಗಳನ್ನ ಕೊಟ್ಟು ಮಾಡದೇ ಇರುವಂಥದ್ದು ಅಂದ್ರೆ ಬಿಜೆಪಿಯವರು. ಇನ್ನು ದಳದವ್ರ ಬಗ್ಗೆ ಹೇಳೋಂಗೆ ಇಲ್ಲ, ಅವ್ರೇನಿದ್ರು ಜೋಕರ್ ಇದ್ದಂಗೆ, ಎಲ್ಲಿ ಅಧಿಕಾರ ಸಿಗುತ್ತೋ ಅವ್ರು ಸೇರ್ತಾರೆ ಹೊರತು ಅವ್ರದೇ ಆದಂಥ ಒಂದು ನಿಲುವಿಲ್ಲ. ಇಂಥ ಸಂದರ್ಭದಲ್ಲಿ ಕಳೆದ ಚುನಾವಣೆಯಲ್ಲಿ ಸಮಯದಲ್ಲಿ ನಮಗೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಏರಿದಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತೇವೆ ಅಂತ ಭರವಸೆ ಕೊಟ್ಟು ಇವ್ರ ಮೇಲೆ ನಂಬಿಕೆ, ಜನಕ್ಕೆ ಮಾತು ಕೊಟ್ಟಂತೆ ನಡ್ಕೊಳ್ತಾರ ಅಂತ ನಂಬಿಕೆ ಮೇಲೆ ಇವರೇನು ಸಿದ್ದರಾಮಯ್ಯವರು ಮತ್ತು ಡಿ.ಕೆ. ಶಿವಕುಮಾರ್ ಒಂದು ಚೆಕ್ ರೀತಿ ಸೈನ್ ಮಾಡಿ ನಾವು ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಮಾಡ್ತೇವೆ ಅನ್ನೋದನ್ನ ನಮ್ಮ ಕಾರ್ಯಕರ್ತರ ಮುಖ್ಯ ಜನಗಳಿಗೆ ಹಂಚಿದ ಮೇಲೆ 136 ಸೀಟ್ ಗೆದ್ವಿ ನಾವು. ಇದು ಒಂದು ರೆಕಾರ್ಡ್. ಅಂದ್ರೆ ಕೊಟ್ಟ ಮಾತಂತೆ ನಡೀತಾರೆ ಅನ್ನೋದು ಜನಗಳ ಭರವಸೆ ಮೇಲೆ ಗೆದ್ವಿ. ಗೆದ್ದ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಇವತ್ತು ನಾವು ಮಾಡಿದ್ದು ಈ 5 ಗ್ಯಾರಂಟಿಗಳನ್ನ ಚಾಲನೆ ಕೊಡ್ತೀವಿ ಅಂತ ಹೇಳಿ. ಅಲ್ಲಿ ಮೊದಲನೇ ಶಕ್ತಿ ಮಾಡಲಿ. ಇವತ್ತು ಇಡೀ ಪ್ರಪಂಚದಲ್ಲಿ ಶಕ್ತಿ ಯೋಜನೆ 560 ಕೋಟಿ ಮಹಿಳೆಯರು ಇವತ್ತು ಬಸ್ಸಲ್ಲಿ ಓಡಾಡಿದ್ದಾರೆ. 560 ಕೋಟಿ, ಇದು ಸಾಮಾನ್ಯ ಅಲ್ಲ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ, ವರ್ಲ್ಡ್ ರೆಕಾರ್ಡ್ ಅಲ್ಲಿ ಇವತ್ತು ದಾಖಲಾಗಿದೆ. ಮಹಿಳೆಯರ ಓಡಾಟದಿಂದ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗಿದೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ವ್ಯಾಪಾರ ವ್ಯವಹಾರ ನಡೆಯುತ್ತೆ, ಹಣ ಚಲನೆ ಆದಂತ ಸಂದರ್ಭದಲ್ಲಿ ಜನರ ಬದುಕಿನಲ್ಲಿ ಹಸನ್ಮುಖರಾಗ್ತಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಎರಡನೇದು ನಮ್ಮ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ತಂದಾಗ ಹೇಳಿದ್ರು, ಮಾನ್ಯ ಮೋದಿ ಸಾಹೇಬರು ಹೇಳಿದ್ರು, ಇದು ರಾಜ್ಯದಲ್ಲಿ ಮಾಡೋಕ್ಕಾಗಲ್ಲ, ಕರ್ನಾಟಕ ದಿವಾಳಿ ಆಗತ್ತೆ, ಈ ರಾಜ್ಯದಲ್ಲಿ ಇದನ್ನು ಮಾಡೋಕ್ಕಾಗಲ್ಲ ಅಂತ. ಆದ್ರೆ ಸಿದ್ದರಾಮಯ್ಯನವರು ಇಡೀ ಭಾರತದಲ್ಲಿ 16 ಬಜೆಟ್ ಅನ್ನು ಮಂಡನೆ ಮಾಡಿದಂತ ಕೀರ್ತಿ ನಮ್ಮ ನಾಯಕ ಸಿದ್ದರಾಮಯ್ಯನವರಿಗೆ ತಲುಪುತ್ತೆ. ಅದರಲ್ಲೂ ಅತ್ಯುತ್ತಮ ಮುಖ್ಯಮಂತ್ರಿ, ಅರ್ಥಶಾಸ್ತ್ರಜ್ಞರನ್ನು ಈ ತರ ಕೆಲಸ ಮಾಡಿದ್ದಾರೆ. ಇವರು ಮೊದಲನೇ ಸಾರಿ ಉಪಮುಖ್ಯಮಂತ್ರಿ ಆಗಿ ಫೈನಾನ್ಸ್ ಮಿನಿಸ್ಟರ್ ಆದಾಗ ಹೆಂಗೋ ಒಂದು ಪೇಪರ್ನಲ್ಲಿ ಬರೆದ್ರು, 500 ಕುರಿ ಎಣ್ಸಕ್ ಬರಲ್ಲ ಈ ಕುರುಬನಿಗೆ, ಫೈನಾನ್ಸ್ ಮಿನಿಸ್ಟರ್ ಕೆಲಸ ಮಾಡ್ತಾರಂತ. ಅದನ್ನ ದಿಟ್ಟತನದಲ್ಲಿ ತೋರಿಸಂತ ಕೀರ್ತಿ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಆಗ್ತದೆ. ಇದಾದ್ಮೇಲೆ ಇವತ್ತು ಆ ಒಂದು ಕಾರ್ಯಕ್ರಮ ಕೂಡ ಮನೆಯ ಯಜಮಾನಿಗೆ 2,000 ರೂಪಾಯಿ ಕೊಡುವ ಮೂಲಕ ಇವತ್ತು 1.24 ಕೋಟಿ ಜನ ಆ ಹಣವನ್ನು ಪಡಿತಾ ಇದ್ದಾರೆ ಈ ರಾಜ್ಯದಲ್ಲಿ. ಇದು ಇಷ್ಟು ವರ್ಷ ಕೊಡ್ತಾನೆ ಇದ್ದೀವಿ. ಪಾಪ ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಈ ಸಾರಿ ಬರಲಿಲ್ಲ, 3 ತಿಂಗಳು ಬರಲಿಲ್ಲ ಅನ್ನೋದು ಸುಳ್ಳು. ನಿಧಾನ ಆಗತ್ತೆ. ಒಂದು ಕೊನೆ ತಿಂಗಳು, ಒಂದು ತಿಂಗಳು, 2 ತಿಂಗಳು ನಿಧಾನ ಆಗಿ ಬಂದೇ ಬರುತ್ತೆ, ಆ ಖಾತ್ರಿ ಇದೆ. ಮೊದಲು ನೇರವಾಗಿ ಈ ಭಾರತದಲ್ಲಿ ಮಧ್ಯವರ್ತಿಗಳಿಲ್ಲದೆ, ಲಂಚ ಇಲ್ಲದೆ ನೇರವಾಗಿ ಅವ್ರ ಅಕೌಂಟ್ ದುಡ್ಡು ಹೋಗುವಂತ ಕಾರ್ಯಕ್ರಮ ಯಾವ್ದಾನ ಇದ್ರೆ ಅದು ಈ ಪಂಚ ಗ್ಯಾರಂಟಿ ಯೋಜನೆ. ನೇರವಾಗಿ ಅವ್ರ ಅಕೌಂಟ್ ದುಡ್ಡು ಹೋಗುತ್ತೆ, ಭ್ರಷ್ಟಾಚಾರ ಇಲ್ಲ ಮತ್ತು ಯಾವುದೇ ರೀತಿಯ ಲೂಪ್ ಹೋಲ್ಸ್ ಇಲ್ಲ. ಇದು ಇಷ್ಟು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ಇದು ನಮ್ಮ ಗ್ಯಾರಂಟಿ. ಇವತ್ತು ಅನ್ನಭಾಗ್ಯ, ಯಾರು ಅನ್ನಭಾಗ್ಯ ಅನ್ನದಿಂದ ಅನ್ನ ಇಲ್ಲದೆ ಹಸುವಿನಿಂದ ಸಾಯಬಾರ್ದು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಜಾರಿ ತಂದಿದ್ದಾರೆ. ಇವತ್ತು ಆ ಅನ್ನಭಾಗ್ಯ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನು ಗೃಹ ಜ್ಯೋತಿ, ಮನೆಗಳಿಗೆ ದೀಪ ಉರಿಲಿ, ಮನೆಯಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಅನ್ನೋ ಉದ್ದೇಶದಿಂದ ಗೃಹ ಜ್ಯೋತಿ ತಂದರು. 1.64 ಕೋಟಿ ಜನ ಇದ್ರ ಉಪಯೋಗ ಪಡಿತಾ ಇದ್ದಾರೆ. ಇದ್ರ ಜೊತೆಗೆ ಯುವ ನಿಧಿ, ಪಾಪ ಏನಪ್ಪ ಮೋದಿಯವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ. 2 ಕೋಟಿ ಅಲ್ಲ, 2 ಲಕ್ಷನೂ ಕೊಡ್ಲಿಲ್ಲ. ಆದ್ರೆ ನಾವಿವತ್ತು ಗ್ರಾಜುಯೇಟ್ಸ್ಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ 1,500 ರೂಪಾಯಿ ನೇರವಾಗಿ 2 ವರ್ಷ ಅವ್ರ ಅಕೌಂಟ್ಗೆ ಹಾಕುವಂಥ ಕೆಲಸವನ್ನ ಮಾಡಿದ್ದೇವೆ. ಅದು ಕೂಡ ಯಶಸ್ವಿಯಾಗಿದೆ. ಐದು ಕಾರ್ಯಕ್ರಮಗಳಿಂದ ಇವತ್ತು ನಮ್ಮ ರಾಜ್ಯದಲ್ಲಿ 98,000 ಕೋಟಿ ರೂಪಾಯಿಗಳು ನಾವು ಅಧಿಕಾರಕ್ಕೆ ಬಂದು ಇಲ್ಲಿವರೆಗೂ ಎಷ್ಟು ಸ್ವಾಮಿ, 98,000 ಕೋಟಿ ರೂಪಾಯಿಗಳು ನೇರವಾಗಿ ಜನರ ಪಾಲಿಗೆ ಹೋಗಿ ಮನೆಗೆ ತಲುಪಿರ್ತಕ್ಕಂಥದ್ದು. ಒಂದು ಮನೆಗೆ ಕನಿಷ್ಠ 5,000 ರಿಂದ 6,000 ರೂಪಾಯಿ ಸರಾಸರಿ ತಿಂಗಳಿಗೆ ಸೇರುವಂತ ಒಂದು ವ್ಯವಸ್ಥೆ ಇಡೀ ಭಾರತದಲ್ಲಿ ಕರ್ನಾಟಕ ಆಗಿದೆ. ನಮ್ಮನ್ನ ಆಡ್ಕೊತಾ ಇದ್ರು, ನಮ್ಮನ್ನ ಛೇಡಿಸ್ತಾ ಇದ್ರು, ಕೂಗ್ಮಾರಿಗಳು ಅಂತೀನಿ ನಾನು. ಒಂದ್ ಐದಾರು ಜನ ಬಿಜೆಪಿಯವರು, ದಳದವರು, ಈ CT Ravi ಅಂತವರೆಲ್ಲ, ಏ ಇಲ್ಲ ಆಗಲ್ಲ ಆಗಲ್ಲ ಅಂದ್ರು. ಇವತ್ತು ಅವರೇ ಬಾಯಿ ಮುಚ್ಕೊಂಡಿದ್ದಾರೆ. ಜೊತೆಗೆ ಬೇರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆಯೋ ಅವರೆಲ್ಲ ಕೂಡ ನಮ್ಮ ಕಾರ್ಯಕ್ರಮಗಳನ್ನ ಕಾಪಿ ಮಾಡ್ತಾ ಇದ್ದಾರೆ, ನಮ್ಮನ್ನ ಮಾಡೆಲ್ ಅಂತಾರೆ. ಮೊದಲು ಮೋದಿಗೆ ಏನೋ ಕೊಂಬಿದೆ ಅನ್ನೋ ರೀತಿ ಗುಜರಾತ್ ಮಾದರಿ ಅನ್ನೋರು, ಇವತ್ತು ಕರ್ನಾಟಕದ ಮಾದರಿ ಅನ್ನೋ ಮಟ್ಟಕ್ಕೆ ನಮ್ಮ ರಾಜ್ಯ ಸಮೃದ್ಧಿಯಾಗಿದೆ. ಸಂತೋಷವಾಗಿ ಜನ ಬಾಳ್ತಾ ಇದ್ದಾರೆ. ಒಬ್ಬ ಮಹಿಳೆ ಬೆಳಗ್ಗೆ ಎದ್ದು ಮನೆಯಿಂದ ಮಾರ್ಕೆಟ್ಗೆ ಫ್ರೀ ಬಸ್ಸಲ್ಲಿ ಹೋಗ್ತಾಳೆ, 2000 ರೂಪಾಯಿ ದುಡ್ಡಲ್ಲಿ ತರಕಾರಿ ತಗೋತಾಳೆ, ಬಂದು ಮಾರ್ತಾಳೆ, ಮಧ್ಯಾಹ್ನ ಅನ್ನಭಾಗ್ಯದಲ್ಲಿ ಊಟ ಮಾಡ್ತಾಳೆ, ಸಂಜೆ ಗೃಹ ಜ್ಯೋತಿ ಯೋಜನೆ ಮಕ್ಕಳನ್ನ ಓದಿಸ್ತಾಳೆ. ಒಂದು ದಿವಸಕ್ಕೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರ್ಣ ಜವಾಬ್ದಾರಿಯನ್ನು ಸರ್ಕಾರ ವಹಿಸ್ಕೊಂಡಿದೆ ಅಂತ ಹೆಮ್ಮೆಯಿಂದ ಹೇಳುವಂತ ಕಾರ್ಯಕ್ರಮ ಅಂದ್ರೆ ಈ ಪಂಚ ಗ್ಯಾರಂಟಿಗಳು. ಇಷ್ಟೆಲ್ಲ ಇರುವಂತ ಈ ಸಂದರ್ಭದಲ್ಲಿ ಅವ್ರು ಹೇಳೋದೇನೋ, ನಾವು ಮಾಡಿದ್ವಿ, ನಾವು ಮಾಡಿದ್ವಿ, ಏನ್ ಮಾಡಿದ್ದಾರೆ? ಅರ್ಕಲ್ ಸೀರೆ ಮುರ್ಕಲ್ ಕೈ ಕೊಟ್ರು, ಅದು ನಿಂತೋಯ್ತು. ಅವ್ರು ಏನಿದ್ರು ಭಾವನೆಗಳ ಜೊತೆಯಲ್ಲಿ ಹಿಂದೂ ಮುಸ್ಲಿಂ ಬರೀ ದೇವಸ್ಥಾನ ದೇವರ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ. ನಾವು ಬದುಕಿನ ಜೊತೆಯಲ್ಲಿ ರಾಜಕೀಯವನ್ನು ಮಾಡಿ ಜನರಿಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಏನೋ ಕ್ವಶನ್ ಇದೆ?
ಸರ್, ಈಗ ಯುವನಿಧಿ ಬರ್ತಾ ಇಲ್ವಲ್ಲ ಸರ್?
ಸುಮ್ಮನೆ ಯಾರೋ ಹೇಳಿದ್ರು ಅಂತ ಹೇಳ್ಬಾರ್ದು ದಯವಿಟ್ಟು.
ಹೆಣ್ಣು ಮಕ್ಕಳನ್ನ ಸರ್, ಹೆಣ್ಣು ಮಕ್ಕಳನ್ನ
ಒಂದು ಒಬ್ಬೊಬ್ರಿಗೆ ಹೇಳ್ತೀನಿ, ಒಬ್ಬೊಬ್ರಿಗೆ ಹೇಳ್ತೀನಿ. ಯೌವನಿಧಿನೂ ನಿಂತಿಲ್ಲ, ಗೃಹಲಕ್ಷ್ಮಿನೂ ನಿಂತಿಲ್ಲ. ಸುಮ್ಮನೆ ಇದೇನಾಗಿದೆ, ನಮ್ಮ ಕಾಂಗ್ರೆಸ್ ಅವ್ರಿಗೆ ಬಾಯಿ ಇಲ್ಲ, ಬಡವ್ರಿಗೆ ಬಾಯಿ ಇಲ್ಲ, ಈ ಬಿಜೆಪಿಯವರು ಬಾಯಿ ಕೊಡಟ್ರು. ಅವ್ರು ಬರೀ ಬಂದಿಲ್ಲ ಅಂತ ಹೇಳಿದಕ್ಕೆ ನೀವು ಮೀಡಿಯಾದವರು ಹಂಗೆ ಮಾತಾಡ್ತೀರಾ. ಯಾವ್ದಾದ್ರು ಡಾಕ್ಯುಮೆಂಟ್ ಇದ್ರೆ ಕೊಡಿ, ಯಾಕೆ ಸುಮ್ಮನೆ ಹೇಳ್ತೀರಾ?
ಸರ್, ಈಗ ಗ್ಯಾರಂಟಿ ಅಧ್ಯಕ್ಷ ಮಾಡಿದ್ರಲ್ಲ, ಅವರು ಜವಾಬ್ದಾರಿ ಏನ್ ಸರ್?
ಗ್ಯಾರಂಟಿ ಅಧ್ಯಕ್ಷರಿಗೆ ರಾಜ್ಯದಲ್ಲಿ 5 ಇಲಾಖೆ ಇದೆ. 5 ಇಲಾಖೆಯಲ್ಲಿ 5 ವಿಭಿನ್ನ ಅಧಿಕಾರಿಗಳಿದ್ದಾರೆ. ಇದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ 5 ಜನ ಅಡಿಷನಲ್ ಚೀಫ್ ಸೆಕ್ರೆಟರಿ ಬರ್ತಾರೆ. ಅದ್ರ ಜೊತೆಗೆ DPR ನ ಸೆಕ್ರೆಟರಿ ನಮಗೆ ಕಾರ್ಯದರ್ಶಿ ಇರ್ತಾರೆ. ಜಿಲ್ಲಾ ಲೆವೆಲ್ 31 ಜಿಲ್ಲೆಗಳಲ್ಲೂ CEOಗಳು ಇದಕ್ಕೆ ನೋಡಲ್ ಆಫೀಸರು. ಇವ್ರಿಗೆ ID card ಕೊಟ್ಟಿದ್ದೇವೆ, ಇವರಿಗೆ ರಿನ್ಯೂಮರೇಷನ್ ಕೊಡ್ತಾ ಇದ್ದೇವೆ. ಅಧ್ಯಕ್ಷ 40,000 ರೂಪಾಯಿ ಕೊಡ್ತೀವಿ ಓಡಾಡೋಕ್ಕೆ. ತಾಲೂಕು ಲೆವೆಲ್ EO ಇದ್ದಾರೆ, ಅಲ್ಲಿ ಅಧಿಕಾರಿಗಳು 5 ಇಲಾಖೆ ಅಧಿಕಾರಿಗಳು ಇವ್ರ ಜೊತೆ ಸಂಪರ್ಕ ಇಟ್ಕೊಂಡು ಜನತೆಗೆ ನಮ್ಮ ಕಾರ್ಯ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗಳು ತಲುಪುವಂತ ಕೆಲಸ ಮಾಡೋದೇ ಈ ಗ್ಯಾರಂಟಿ ಸಮಿತಿ ಕೆಲಸ.
ಸರ್, ಗೃಹಜ್ಯೋತಿ 150 ಯೂನಿಟ್ ದಾಟಿದಾಗ BPL card ರದ್ದುಪಡಿಸ್ತೀವಿ ಅಂತ ಏನಾದ್ರೆ ಹರಿದಾಡ್ತಾ ಇದೆ ಕೆಲವು ಇದರಲ್ಲಿ.
ಏನ ತಪ್ಪು ಅಭಿಪ್ರಾಯ.
ನಿಜ.
ಕೇಂದ್ರ ಸರ್ಕಾರ ಈ ರಾಷ್ಟ್ರದಲ್ಲಿ ಅತಿ ಹೆಚ್ಚು BPL card ಇರೋ ರಾಜ್ಯ ಕರ್ನಾಟಕ, ನೀವು ಕಡಿಮೆ ಮಾಡಿ, 13 ಲಕ್ಷ ಕಾರ್ಡ್ ಜಾಸ್ತಿ ಇದೆ, ಅದನ್ನ ಕಡಿಮೆ ಮಾಡಿ ಅಂತ ಕಾಗದ ಬರೆದಿದ್ದಾರೆ. ಅವ್ರು ಕೊಡೋ ದುಡ್ಡು ಕೊಡಲ್ಲ, ನಮ್ ದುಡ್ಡು ಕೊಡಲ್ಲ, ನಮ್ 15 ಫೈನಾನ್ಸಲ್ಲಿ ಬರೋ ದುಡ್ಡು ಕೊಡಲ್ಲ. ಬರೀ ಪುಟಾಟ್ಗೆ ಜನ. ಅವರೇ ಕಾರ್ಡ್ ನಿಲ್ಸಿ ಅಂತ ಕಳ್ಸಿದ ಮೇಲೆ ನಾವು ಮಾನದಂಡ ಕೊಟ್ಟಿದ್ದಾರೆ. ಯಾರಿಗೆ ಗೌರ್ಮೆಂಟ್ ಪ್ಲೇಸ್ ಕೊಡಬಾರ್ದು, 1,20,000 ಆದಾಯ ಇರೋರು ಕೊಡಬಾರ್ದು, 7 ಎಕರೆ ಜಮೀನು ಇರೋರು ಕೊಡಬಾರ್ದು, ಟ್ರ್ಯಾಕ್ಟರ್ ಇರೋರು ಕೊಡಬಾರ್ದು ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದನ್ನು ನಿಲ್ಲಿಸ್ಬೇಕಾದ ಕರ್ತವ್ಯ ನಮ್ಮ ತಾನೇ. ನಾವು ಮಾಡ್ತಾ ಇದೀವಾ? ಸ್ವಲ್ಪ ಮೀಡಿಯಾದವರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿ. ನಾವೆಲ್ಲ ನಿಲ್ಲಿಸ್ತಾ ಇರೋರು, ಕೇಂದ್ರ ಸರ್ಕಾರ ನಿಲ್ಲಿಸಿ ಅಂತ ಮಾಡಿರೋದನ್ನ ನಾವು ಫೆಡರಲ್ ಸಿಸ್ಟಮ್ ಅಲ್ಲಿ ನಾವು ಮಾಡಲೇಬೇಕಾಗುತ್ತೆ.
ಹೆಣ್ಣು ಮಕ್ಕಳನ್ನ ಕೆಲವೊಂದು ಎಕ್ಸ್ಪ್ರೆಸ್ ಬಸ್ಗಳಲ್ಲಿ ಹತ್ತಿಸ್ತಾ ಇಲ್ಲ.
ಯಾಕೆ ಇದ್ರಲ್ಲಿ ಹತ್ತಿಸ್ಬಿಡೋರು ಬಿಡು.
ಅದಕ್ಕೆ ನಿಮ್ಮ ಸ್ಪಂದನ?
ಇಡೀ ರಾಷ್ಟ್ರದಲ್ಲಿ ಯಾವ ನಾವು ಮೊದಲೇ ಅನೌನ್ಸ್ ಮಾಡಿರೋದೇನು, ಎಕ್ಸ್ಪ್ರೆಸ್ ಬಸ್ಸಲ್ಲಾಗಲಿ ಡಿಲಕ್ಸ್ ಬಸ್ಸಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ನಾವೇನ್ ಭರವಸೆ ಕೊಟ್ಟಿದ್ದೀವಿ ಅದ್ರ ಮಾಡ್ತಾ ಇದೀವಿ.
ಬರೀ ಸೆಟ್ಲ್ ಗಾಡಿಯಲ್ಲಿ ಮಾತ್ರ
ಎಲ್ಲ ಇಲ್ಲಿಂದ ಬೀದರ್ಗೆ ಹೋದ್ರೆ ಸುಮ್ಮನೆ ಆಯ್ತದಲ್ಲ. ಕೇಳಕ್ಕೇನೋ ಚೆನ್ನಾಗಿದೆ. ಡಿಲಕ್ಸ್ ನೀನ್ ಅದನ್ನೇ ಸರಿಯಾಗಿ ಅರ್ಥ ಮಾಡ್ತಾ ಯಜಮಾನ.
ಗ್ಯಾರಂಟಿ ಅಂತ ಕೊಟ್ಟ ಮೇಲೆ ಒಂದು
ಯಾವ ಮೀಡಿಯಾಲಿದ್ದು ನಾವು ಹೇಳಿರೋದು ಅವತ್ತು ಹೇಳಿದ್ವಿ, ಡಿಲಕ್ಸ್ ಅಲ್ಲಿ ಇಲ್ಲ, ಲಕ್ಸುರಿಯಲ್ಲಿ ಸಾಮಾನ್ಯ ಬಸ್ಸಲ್ಲಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ಕೊಡ್ತಾ ಇದೀವಿ. ನೀನು ಹುಟ್ಟಾಕಿದ್ರೆ ಎಲ್ಲೋಗ್ಲಿ ನಾನು?
ಸರ್, ಅನ್ನಭಾಗ್ಯದಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಸರ್ ಸೊಸೈಟಿಗಳಲ್ಲಿ.
ನೀನ್ ಸರಿಯಾಗಿ ಹೇಳಿ, ಗೋಲ್ಮಾಲ್ ಪದಕ್ಕೆ ಏನರ್ಥ?
ವ್ಯತ್ಯಾಸಗಳಾಗ್ತಾ ಇದೆ.
ಸರಿಯಾಗಿ ಹೇಳ್ರಿ, ಕೇಳೋ ಪ್ರಶ್ನೆ ಸರಿಯಾಗಿ ಕೇಳ್ರಿ.
ಪಡಿತರ ಚೀಟಿ ಸರಿಯಾಗಿ ಕೊಡ್ತಾ ಇಲ್ಲ.
ಕೇಳಲೇಬೇಕು ಅನ್ನಂಗೆ ಇದ್ದೀರಾ ನೀವೆಲ್ಲ. ಬಟ್ ಕೇಳೋದನ್ನ ನನ್ನಿಂದ ಉತ್ತರ ಸರಿಯಾಗಿ ತಗೊಳ್ಳಿ. ಕೇಳೋದು
ಪಡಿತರ ಚೀಟಿ ಅಂಗಡಿಗಳಲ್ಲಿ ಪಡಿತರ ನೀಟಾಗಿ ಕೊಡ್ತಾ ಇಲ್ಲ.
ಎಲ್ಲ ಸುಳ್ಳು. ನಾವೀಗ 80 ಕಡೆ ಹೋಗಿ ಬಂದಿದ್ದಾರೆ ನಮ್ಮ ಮೆಂಬರ್ಸ್ ಕೂಡ. ಎಲ್ಲಾದ್ರೂ PDS system ಅಲ್ಲಿ ವ್ಯತ್ಯಾಸ ಇದ್ರೆ ಅದನ್ನ ಗಮನಕ್ಕೆ ತಂದ ತಕ್ಷಣ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ಈ ಇದನ್ನ ಸಹಿಸದೇ ಇರೋರು ಹೊಟ್ಟೆ ಕಿಚ್ಚಿನವ್ರು ಮಾತಾಡ್ತಾರೆ. ಬಡವ್ರ ಮುಂದೆ ಯಾರು ಮಾತಾಡ್ತಾರೆ? ಸಿಗದೆ ಇರೋರು ಕಂಪ್ಲೇಂಟ್ ಕೊಡಿ. ಅದನ್ನ ಸರಿಪಡಿಸಕ್ಕೆ ನಮ್ಮ ಸಮಿತಿ ಇರ್ತಕ್ಕಂಥದ್ದು, ನಾವಿರ್ತಕ್ಕಂಥದ್ದು ಅದಕ್ಕಾಗಿ.
ದೇವೇಗೌಡರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೈತ್ರಿ
ಮಿಕ್ಸ್ ಮಾಡ್ತೀರಾ ಇದು ಸಬ್ಜೆಕ್ಟ್?
ಇಲ್ಲ ಇಲ್ಲ.
ಏನ್ ಸವಲತ್ತು ಕೊಡ್ಬೇಕು ಮನುಷ್ಯ ಒಂದು ಫ್ಯಾಮಿಲಿಗೆ ಅಷ್ಟು ಕೊಡ್ತಾ ಇದ್ದಾರೆ.
ಸರ್, ಇಲ್ಲಿ ಲೋಕಲ್ ಅಲ್ಲಿ ಆವಣಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ತೀರ್ಕೊಂಡು ಒಂದು 5-6 ತಿಂಗಳಾಗ್ತಾ ಇದೆ. ಆ ಸ್ಥಾನಕ್ಕೆ ಇನ್ನು ಯಾರನ್ನು
ಪಕ್ಷದ ಕೆಲಸ ನನಗೆ ಮಾಹಿತಿ ಇಲ್ಲ. ಈಗೆಲ್ಲ ಲೀಡರ್ಸ್ ಇದ್ದಾರೆ, ಅಲ್ಲ, ಮಾತಾಡ್ತೀನಿ.
ಪಕ್ಷದ ಹಿರಿಯರಲ್ಲ ಸರ್.
ನಾನು ಬಂದಿರೋದು ಬೇರೆ ವಿಷಯಕ್ಕೆ ಬಂದಿದ್ದೀನಿ. ಗಮನಕ್ಕೆ ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಇನ್ನೊಂದು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ರೆಡ್ಡಿಗಳಿದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ತಿಳ್ಕೊಂಡು ಅವ್ರು ಏನ್ ಮಾಡಿಸ್ಬೇಕು ಮಾತಾಡೋಣ. ಅದು ನನ್ನ ವ್ಯಾಪ್ತಿಗೆ ಬರಲ್ಲ. ಆದ್ರೂ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅದಕ್ಕೆ ಏನ್ ಸಹಾಯ ಮಾಡ್ಬೇಕು ಮಾಡ್ತೀನಿ.
ಸರ್, ಈ ಯೋಜನೆಗಳನ್ನು ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಅಂತ ಕೂಗಿದೆ.
ಎಲ್ಲ
ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಅಂತ ಕೂಗಿದೆ.
ಏನ ಯಜಮಾನ, ಇಷ್ಟು ವಯಸ್ಸಾಗಿದೆ ನಿಮ್ಗೆ?
ಫಲಾನುಭವಿಗಳಿಗೆ
ಏನ್ తెలుగులో చెప్పండి, చెప్తాను. కానీ ಏನ್ ತಲುಪಲ್ಲ?
ಈ ಯೋಜನೆ ಆಯ್ತು, 5 ಗ್ಯಾರಂಟಿ ಯೋಜನೆ ಇದೆಯಲ್ಲ,
ಕೇಳೋ ಭಾಷೆ ಸರಿಯಾಗಿ ಕೇಳೋ ಮರ. ಯಾವ ತಲುಪಿಲ್ಲ.
ಎಲ್ಲ ತಲುಪ್ತಾ ಇದೆ.
ಗೃಹಜ್ಯೋತಿ ತಲುಪ್ತಾ ಇಲ್ಲ ಕೆಲವು.
ಯಾರು ಹೇಳಿದ್ರು ಗೃಹ ಜ್ಯೋತಿ ತಲುಪಬೇಕ?
ಅವಾಗ ಹೇಳಿ ರೆಕಾರ್ಡ್.
ಇಡೀ ರಾಜ್ಯ ಸುತ್ತಾ ಇದ್ದೀನಿ, ನಿನ್ನಂತ ಬಹಳ ಜನರ ಹತ್ರ ಮಾತಾಡ್ತೀನಿ. ಕೇಳೋ ಪ್ರಶ್ನೆನ ಕರೆಕ್ಟ್ ಆಗಿ ತಿಳ್ಕೊಂಡು ಜನತೆಗೆ ತಿಳಿಸಿ ದಯಮಾಡಿ.
ರಾಜಕೀಯ ಸರ್.